ಹಾಯ್, ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಇವತ್ತು ನಾನು ಪಾರ್ಕಿಗೆ ಬಂದಿದ್ದೀನಿ. ಎಷ್ಟು ಚೆನ್ನಾಗಿದೆ ಅಲ್ವಾ ನೇಚರ್? ಚಂದ ಉಂಟು ಮಾರಾಯ. ನಾನು ಎಕ್ಸಸೈಸ್ ಮಾಡ್ತಾ ಇದ್ದೀನಿ. ಇವತ್ತು ನನಗೆ ಫ್ರೀ ಇದೆ, ಹಾಗಾಗಿ ನಾನು ಬಂದೆ. ಕೈ ಕಾಲೆಲ್ಲ ನೋವಾಗುತ್ತೆ ಎಕ್ಸಸೈಸ್ ಮಾಡೋದ್ರಿಂದ. ದಿನ ಎಕ್ಸಸೈಸ್ ಮಾಡೋದ್ರಿಂದ ಆರೋಗ್ಯ ಚೆನ್ನಾಗಿರುತ್ತೆ.
ಇದ್ರಲ್ಲಿ ಆಟ ಆಡ್ತಾ ಇದ್ದೀನಿ. ಆಟ ಆಡೋದ್ರಿಂದ ಮೈಂಡ್ ಎಲ್ಲ ರಿಲ್ಯಾಕ್ಸ್ ಆಗಿರುತ್ತೆ, ಒಂದು ಮನೋರಂಜನೆ ಅನಿಸುತ್ತೆ. ಹಾಗಾಗಿ ನಾನು ಆಟ ಆಡ್ತಿದ್ದೀನಿ. ನಾನು ಒಬ್ಬನೇ ಆಟ ಆಡ್ತಿದ್ದೀನಿ. ನೋಡಿ, ಎಷ್ಟು ಚೆನ್ನಾಗಿದೆ ಅಲ್ವಾ? ಹಿಂಗೆ ಆಟ ಆಡ್ತಾ ಆಟ ಆಡ್ತಾ ನನ್ನ ಮೈಂಡ್ ಎಲ್ಲ ರಿಲ್ಯಾಕ್ಸ್ ಆಗುತ್ತೆ. ಒಬ್ಬನೇ ತಿರುಗ್ತಾ ಇದ್ದೀನಿ, ಎಲ್ಲಿ ಬಿದ್ದೋಗ್ತೀನಿ ಅಂತ ಅನ್ನಿಸ್ತು, ಹಂಗೂ ಒಬ್ಬನೇ ಆಡ್ತಿದ್ದೀನಿ. ನಾನು ನೆಕ್ಸ್ಟ್ ಹೋಗಿದ್ದೆ ಜಾರಬಡ್ಡಿ. ಜಾರಬಡ್ಡಿ ನನಗೆ ತುಂಬ ಇಷ್ಟ. ಹಂಗಾಗಿ ನಾನು ಒಂದ್ಸರಿ ಹಾಯ್ ಮಾಡಿ ನೋಡಿ ಜಾರ್ತಾ ಇದ್ದೀನಿ. ಜಾರ್ ಎಲ್ಲಿ ಬಿದ್ಬಿಡ್ತೀನೋ ಅನ್ನಿಸ್ತು. ಸದ್ಯ ನಿಧಾನಕ್ಕೆ ಜಾರ್ತಾ ಜಾರ್ತೆ ಬಂದೆ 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 ಬಂದೆ, ಕೆಳಗೆ ಬಿದ್ದೆ. ಇನ್ನೊಂದ್ಸರಿ ಬಂದೆ ನೋಡಿ. ಆಮೇಲೆ ನಾನು ನೆಕ್ಸ್ಟ್ ಇನ್ನೊಂದ್ಸರಿ ಇನ್ನೊಂದ್ರಲ್ಲಿ ಜಾರ್ತಾ ಇದ್ದೀನಿ. ಚೆನ್ನಾಗಿದೆ ಅಲ್ವಾ? ಹಾಕಿಟ್ಕೊಂಡು ಜಾರ್ತಾನೆ. ಮತ್ತೆ ಇನ್ನೇನಂತಂದ್ರೆ ಹಿಂಗೆ ಉಲ್ಟಾ ಉಲ್ಟಾ ರಿವರ್ಸ್ ರಿವರ್ಸ್ ಗೇರಿಂಗ್. ಮತ್ತೆ ಇನ್ನೊಂದ್ಸರಿ ಜಾರ್ತಾ ಇದ್ದೀನಿ. ಸೂಪರ್! ನಂಗೆ ತುಂಬ ಖುಷಿ ಆಯಿತು, ಮೈಂಡ್ ರಿಲ್ಯಾಕ್ಸ್ ಆಯಿತು. ಹಿಂಗೆ ಆಟ ಆಡ್ತಾ ಆಟ ಆಡ್ತಾ ಹೆಂಗೋ ನನ್ನ ಟೈಮು ದಿನಗಳು ಹೋಗ್ತಾ ಇದೆ. ನೆಕ್ಸ್ಟ್ ಒಬ್ಬನೇ ಇದರಲ್ಲಿ ಚಿಕ್ಕವರಿದ ತೂಕ ತಗೊಳ್ಳಿ ಅಂತಿದ್ವಲ್ಲ, ಅದೇ ಥರ ಇದೊಂದು. ಒಬ್ಬನೇ ಆ ಕಡೆಗೆ ಒಂದ್ಸರಿ ಹೋಗಿ ಆಡ್ತೀನಿ, ಮತ್ತೆ ಈ ಕಡೆಗೆ ಒಂದ್ಸರಿ ಆಡ್ತೀನಿ. ಆ ಕಡೆ ಹೋಗೋದು, ಈ ಕಡೆ ಬರೋದು, ಆ ಕಡೆ ಹೋಗೋದು, ಈ ಕಡೆ ಬರೋದು, ಇದೇ ಆಯ್ತು ನಂದು. ಆಮೇಲೆ ಎಲ್ಲಿ ಕೆಳಗೆ ಬಿದ್ಬಿಡ್ತೀನೋ ಅಂತ ನಾನು ಹಿಂದೆ ನೋಡ್ತಾ ಇದ್ದೀನಿ. ನೋಡಿ, ಆ ಕಡೆ ಒಂದ್ಸರಿ ಹೋದೆ, ಮತ್ತೆ ಈ ಕಡೆಗೆ ಒಂದ್ಸರಿ ಬಂದೆ. ಒಟ್ಟಿನಲ್ಲಿ 2 ಇನ್ 1 ಆಟ ನಾನು ಒಬ್ಬನೇ ಆಡಿದೆ. ಜೀವನದಲ್ಲಿ ಒಬ್ಬನೇ ಓಡಾಡ್ಬೇಕಲ್ವಾ, ಹಂಗೆ ಒಬ್ಬನೇ ಆಟ ಆಡ್ತಾ ಇದ್ದೀನಿ. ನೆಕ್ಸ್ಟ್ ಹೋಗಿದ್ದೆ, ಇದನ್ನೇನಂತಾರೆ ಅಂತ ಗೊತ್ತಿಲ್ಲ, ನಿಮಗೆ ಗೊತ್ತಿದ್ರೆ ಕಮೆಂಟ್ ಮಾಡಿ. ಇದ್ರ ಮೇಲೆ ಹತ್ತುತ್ತಾ ಇದ್ದೀನಿ. ಹತ್ತುತ್ತಾ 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 ಹೋದೆ. ನನ್ನ ಮೇಲೆ ನಿಂತ್ಕೊಂಡೆ, ನಂಗೆ ಭಯ, ಎಲ್ಲಿ ಒಳಗೆ ಬಿದ್ದುಬಿಡ್ತೀನೋ ಅಂತ. ಸದ್ಯ ಬೀಳಲಿಲ್ಲ ನಾನು. ಮತ್ತೆ ಏನೋ ಒಂದು ಪ್ರಯತ್ನ ಪಡ್ತಾ ಇದ್ದೀನಿ. ನೆಕ್ಸ್ಟ್ ಈ ಥರ ಮಾಡ್ತೀನಿ, ಜಿಮ್ನಾಸ್ಟಿಕ್ ಟ್ರೈ ಮಾಡೋಣ ಅಂತ ಮಾಡ್ತಾ ಇದ್ದೀನಿ ನೋಡಿ. ಏನು ಮಾಡ್ಬೋದು? ಹಿಂಗೆ ಉಯ್ಯಾಲೆ ಥರ ಆಡ್ತಾ ಇದ್ದೀನಿ. ನೆಕ್ಸ್ಟ್ ನಾನು ಹೋಗಿದ್ದೆ ರಿವರ್ಸ್ ಹೋಗ್ತಾ ಇದ್ದೀನಿ ಇವಾಗ ನಾನು. ರಿವರ್ಸ್ ಹೋಗ್ತಾ ಹೋಗ್ತಾ ಹೋಗ್ತಾ, ಅಯ್ಯೋ, ಹೆಂಗ್ ತೂರ್ತಾ ಇದೀನಿ ನೋಡಿ. ನನಗೆ ಗೊತ್ತಾಗ್ತಿಲ್ಲ ಅಲ್ಲಿ ಹೆಂಗ್ ಆಡ್ಬೇಕು ಅನ್ನೋದು. ಬಟ್ ಆಡ್ತಾ ಇದ್ದೀನಿ, ಏನೋ ಒಂದು ಮಾಡ್ತಾ ಇದ್ದೀನಿ ಅಷ್ಟೇ. ಏನೋ ಒಂದು ಪ್ರಯತ್ನ ಪಟ್ಟೆ ತಾನೇ ಮುಂದಕ್ಕೆ ಏನೋ ಒಂದು ಸಕ್ಸಸ್ ಆಗೋದು. ಹಂಗಾಗಿ ಪ್ರಯತ್ನ ಪಡ್ತಾ ಇದ್ದೀನಿ. ಮತ್ತೆ ಎದ್ದು ನಿಂತ್ಕೊಂಡೆ, ಮತ್ತೆ ಕೂತ್ಕೊಂಡಿದ್ದೀನಿ ಸುಮ್ಮನೆ ಕೂತ್ಕೊಂಡು ನೋಡ್ತಾ ಇದ್ದೀನಿ ವಿಡಿಯೋ ಮಾಡೋದನ್ನ. ನಾನು ನೆಕ್ಸ್ಟ್ ಕೆಳಗೆ ಇಳಿತೀನಿ ನೋಡ್ರಿ ಇವಾಗ. ಇಳಿದು ಈಗ ರಿವರ್ಸ್ ಹೋಗೋಣ ಅಂತ ಟ್ರೈ ಮಾಡ್ತಿದ್ದೀನಿ. ರಿವರ್ಸ್ ಹೋಗ್ತಾ ಇದ್ದೀನಿ. ಹಿಂಗೆ ಈ ಕೋತಿಗಳು ಹತ್ತುತ್ತವಲ್ಲ ಆ ಥರ. ಅಂದರೆ ಮಂಗನಿಂದ ಮಾನವ ಅಂತ ನಿಮಗೆ ಗೊತ್ತಲ್ವಾ? ಸುಮ್ಮನೆ ನನಗೆ ನಾನು ಹೇಳ್ಕೊಂಡೆ ಅಷ್ಟೇ. ಇನ್ನು ಬೇರೆಯವ್ರಿಗೆ ಸುಮ್ಮನೆ ಬಿಡ್ತಾರಾ? ಇಲ್ಲ ಅಲ್ವಾ? ಹಾಗಾಗಿ ನೋಡಿ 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 ನೋಡಿ, ಟ್ರೈ ಮಾಡ್ತಾ ಇದ್ದೀನಿ. ಮಾಡಿದೆ, ಟ್ರೈ ಮಾಡಿದೆ. ಹಿಂಗೆ ಅಂದರೆ ಹಿಂಗೆ ಮಾಡೋದ್ರಿಂದ ಹ್ಯಾಂಡ್ ಎಲ್ಲ ಫುಲ್ ಸ್ಟ್ರೆಂತ್ ಬರುತ್ತೆ. ಸೊ ಹಾಗಾಗಿ ನೆಕ್ಸ್ಟ್ ನಾನು ಇವಾಗ ಎಲ್ಲಿ ಹೋಗ್ತೀನಿ ಗೊತ್ತಾ? ಮತ್ತೆ ಇದಕ್ಕೆ ಹೋದೆ ನಾನು. ತಿರುಗ್ಬೇಕಲ್ಲ, ತಿರುಗಿ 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 ತಿರುಗ್ತಾನೆ ಮತ್ತೆ. ಇದೇ ಆಟನೇ, ಒಂದು ಮೂರ ನಾಲ್ಕು ಆಟಗಳಿದೆ, ಅದನ್ನ ನಾನು ಆಡ್ತಾ ಇದ್ದೀನಿ ಅಷ್ಟೇ. ಇಲ್ಲಿ ನೋಡಿ, ನೇಚರ್ ಇದೆ, ದೊಡ್ಡ ದೊಡ್ಡ ಮರಗಳಿದೆ, ಮರದ ಪಕ್ಕ ಆಟ ಆಡ್ತಾ ಇದ್ದೀನಿ. ಹಂಗೆ ಸುಮ್ಮನೆ ಏನೋ ಒಂದು ಆಡ್ಬೇಕಲ್ವಾ, ಆಡ್ತಾ ಇದ್ದೀನಿ. ಮರದ ಹತ್ರ ಪಕ್ಕ ನಿಂತ್ಕೊಂಡಿದ್ದೀನಿ, ಹಾಯ್ ಮಾಡ್ತಿದ್ದೀನಿ. ನೀವು ಹಾಯ್ ಮಾಡಿ. ಚೆನ್ನಾಗಿದ್ಯಾ ನನ್ನ ವಿಡಿಯೋ ಇವತ್ತು? ಹೇಗಿದೆ? ಮರ ಹತ್ತಕ್ಕೆ ಹೋಗ್ತೀನಿ. ಅರೆ, ಇಷ್ಟು ದೊಡ್ಡ ಮರ ನನ್ನ ಕೈಲಿ ಹತ್ತಕ್ಕಾಗುತ್ತಾ? ನಿಜ ಹತ್ತಕ್ಕಾಗಲ್ಲ, ಜಸ್ಟ್ ಟ್ರೈ ಮಾಡಿದೆ ಅಷ್ಟೇ. ಮತ್ತೆ ನಾನು ಇವಾಗ ಮತ್ತೆ ಜಾರಬಂಡಿ ಆಡಕ್ ಬಂದೆ. ನೀನು ಅದು ಬಿಟ್ಟೆ ಇದು, ಇದು ಬಿಟ್ಟೆ ಅದು ಅಂತ ಆಡ್ತಾ ಇದ್ದೀನಿ. ನಿಧಾನ ಕತ್ತುತ್ತಾ ಇದ್ದೀನಿ. ಬಂದ ಬಂದೆ ಬಂದೆ ಬಂದೆ. ನೋಡಿ ಅಲ್ಲಿ ಮೆಟ್ಲತ್ತ ಬದಲು ಈ ಕಡೆಯಿಂದ ಕಮ್ಮಿ ಮೇಲಿಂದ ಹತ್ಕೊಂಡು ಬರ್ತಾ ಇದ್ದೀನಿ ನಾನು. ಜಾರ್ದೆ, ಜಾರಿ ಜಾರಿ ಜಾರಿ. ಇದೇನಿದು, ಆ ಕಡೆಗೆ ಹೋಗ್ತಾ ಇದ್ದೀನಿ ನಾನು. ಹಂಗೆ ಅಲ್ಲೋಗಿ ಹಿಂಗೆ ಟ್ರೈ ಮಾಡೋಣ ಅಂತ ಟ್ರೈ ಮಾಡಿದೆ. ಮುಗೀತು ಜಾರ ಬಂಡಿ. ಮಣ್ಣೆಲ್ಲ ಬಿದ್ದುಬಿಟ್ಟಿದೆ ಅಲ್ಲಿ. ಆದರೂ ನೋಡೋಣ, ಈ ಕಡೆಯಿಂದ ಜಾರಿ ಜಾರಬೇಕು. ಈ ಕಡೆಯಿಂದ ಜಾರ್ತಾ ಇದ್ದೀನಿ, ರಿವರ್ಸ್ ರಿವರ್ಸ್ ಜಾರ್ತಾ ಇದ್ದೀನಿ. ಸೊ ಹಂಗಾಗಿ ನಾನೆಲ್ಲ ಕ್ಲೀನ್ ಮಾಡಿದೆ. ಓಕೆ, thank you. ನಿಮ್ಗೆ ಇಷ್ಟ ಆದರೆ. ಆಮೇಲೆ ಮತ್ತೆ ನನಗೆ ತುಂಬ ಖುಷಿ ಆಯ್ತು ಇವತ್ತಿನ ವ್ಲಾಗಲ್ಲಿ. ನಿಮ್ಗೆ ಇಷ್ಟ ಆಯ್ತಾ? ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ. Thank you, ಧನ್ಯವಾದಗಳು.